ಮಣಿಪುರದಲ್ಲಿ ಸುಮಾರು ಎರಡು ವರ್ಷಗಳ ಹಿಂಸಾಚಾರದ ನಂತರ ಬಿಜೆಪಿ ಈಗ ಬೀರೇನ್ ಸಿಂಗ್ ಪದಚ್ಯುತಿಗೆ ಯಾಕೆ ನಿರ್ಧಾರ ಮಾಡ್ತು? ಕಾನೂನು ಮತ್ತೆ ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ರು ಬೀರೇನ್ ಸಿಂಗ್ ಅಧಿಕಾರದಲ್ಲಿ ಈವರೆಗೆ ಉಳಿಯೋದಿಕ್ ಸಾಧ್ಯವಾಗಿದ್ ಹೇಗೆ? ಈ ನಿರ್ಧಾರ ಮಣಿಪುರದ ಬಗೆಗಿನ ಕಾಳಜಿಯಿಂದಾನೋ ಅಥವಾ ಬಿಜೆಪಿಯ ರಾಜಕೀಯ ಉಳಿವಿಗಾಗಿ ಮಾತ್ರನೋ? ಬೀರೇನ್ ಸಿಂಗ್ ಪದಚ್ಯುತಿ ಯಾವುದೇ ನಿಜವಾದಂತಹ ಬದಲಾವಣೆಯನ್ನ ತರುತ್ತಾ ಅಥವಾ ಕೇವಲ ಮುಖ ಉಳಿಸ್ಕೊಳ್ಳುವಂತ ಕಸರತ್ತಾಗಿದೆಯಾ ಇದು? ಮಣಿಪುರದ ಹೊಸ ಸಿಎಂ ಆಗಲಿರೋರು ಯಾರು ಮತ್ತೆ ಅವ್ರಿಗೆ ನಿಜವಾಗಿಯೂ ಶಾಂತಿ ಪುನಃಸ್ಥಾಪಿಸುವಂತಹ ಶಕ್ತಿ ಇರುತ್ತಾ? ಇದು ಕೇವಲ ಮಣಿಪುರದ ವಿಚಾರನ ಅಥವಾ ಇವತ್ತು ಭಾರತದಲ್ಲಿ ರಾಜಕೀಯ ಅಂತ ಅಂದ್ರೆ ಯಾವುದೇ ಬೆಲೆ ತೆತ್ತಾದ್ರೂ ಅಧಿಕಾರವನ್ನ ಹಿಡಿದಿಟ್ಟುಕೊಳ್ಳೋದು ಮಾತ್ರ ಅನ್ನೋದನ್ನ ಹೇಳ್ತಾ ಇದೆಯಾ? ಮಣಿಪುರ ಸಿಎಂ ತೀರಾ ತಡವಾಗಿ ರಾಜೀನಾಮೆ ನೀಡಿದ ಬಳಿಕ ಎದ್ದಿರುವಂತಹ ಈ ಮಹತ್ವದ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಬಿಜೆಪಿ ಈಗ ಸಿಎಂ ಅನ್ನ ಬದಲಾಯಿಸೋದಕ್ಕೆ ಹೊರಟಿರುವಂತಹ ಹಿಂದಿರುವ ಲೆಕ್ಕಾಚಾರದ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಣಿಪುರದಲ್ಲಿ ಸುಮಾರು ಎರಡು ವರ್ಷಗಳ ಹಿಂಸಾಚಾರದ ಬಳಿಕ ಕಡೆಗೂ ಮುಖ್ಯಮಂತ್ರಿ ಎನ್ ಬೀರೇನ್ ಸಿಂಗ್ ಅವರು ರಾಜೀನಾಮೆಯನ್ನ ನೀಡಿದ್ದಾರೆ. ಈಗ್ಲಾದ್ರೂ ಮಣಿಪುರದಲ್ಲಿ ಕೆಲವು ಮಾತುಕತೆಗಳು ನಡಿಬಹುದು, ಶಾಂತಿ ಸ್ಥಾಪನೆಯಾಗಬಹುದು ಅಂತ ಜನರು ಆಶಿಸ್ತಾ ಇದ್ದಾರೆ. ಆದ್ರೆ ಇದು ಈಗ ಯಾಕೆ ಸಂಭವಿಸ್ತು? ಹಿಂಸಾಚಾರ ಇಷ್ಟು ಸಮಯದಿಂದ ನಡೀತಾ ಇದ್ದಾಗ್ಲೂ ಕೂಡ ಬೀರೇನ್ ಸಿಂಗ್ ಒಂದು ಇಂಚು ಕೂಡ ಕದಲ್ದೆ ಕೂತಿದ್ರಲ್ವಾ? ಬಿಜೆಪಿ ಹೈಕಮಾಂಡ್ ಕೂಡ ಅವರನ್ನ ಬೆಂಬಲಿಸಿತ್ತು. ಮತ್ತೆ ಈಗ ಈ ಹಠಾತ್ ರಾಜೀನಾಮೆಯ ಸುದ್ದಿ ಬಂದಿದೆ. ಕೆಲವೇ ದಿನಗಳ ಹಿಂದೆ ಬೀರೇನ್ ಸಿಂಗ್ ಮಹಾಕುಂಭಕ್ಕೆ ಹೋಗಿ ಸ್ನಾನ ಮಾಡಿದ್ರು. ಬಹುಶಃ ಬಿಜೆಪಿ ಒಳಗಿನ ಮತ್ತೆ ಬಿಜೆಪಿಯ ಹೊರಗಿನ ವಿರೋಧ ಪಕ್ಷದ ಒತ್ತಡದಿಂದಾಗಿ ಅವರು ರಾಜೀನಾಮೆಯನ್ನ ನೀಡಬೇಕಾಗಿರಬಹುದು. ಇದು ಬಹಳ ಮಹತ್ವದ ಹಂತ. ಯಾಕಂತಂದ್ರೆ ಹಿಂಸಾಚಾರದ ಪ್ರಚೋದಕ ವ್ಯಕ್ತಿನೇ ಬೀರೇನ್ ಸಿಂಗ್ ಅನ್ನುವಂತ ಗಂಭೀರ ಆರೋಪ ಅವ್ರ ಮೇಲಿದೆ. ಮಣಿಪುರವನ್ನ ಎರಡು ಜನಾಂಗೀಯ ಪ್ರದೇಶಗಳಾಗಿ ವಿಂಗಡಿಸಲಾಗಿದೆ, ರಾಜ್ಯವನ್ನ ವಿಭಜಿಸಲಾಗಿದೆ, ಅಂತರ್ಯುದ್ಧ ನಡೀತಾ ಇದೆ. ಸುಮಾರು ಎರಡು ವರ್ಷಗಳಿಂದ ಮಣಿಪುರದ ಕೂಕಿ ಸಮುದಾಯ ಬೀರೇನ್ ಅವರನ್ನ ತೆಗೆದು ಹಾಕಬೇಕು ಅಂತ ಪದೇ ಪದೇ ಒತ್ತಾಯ ಮಾಡ್ತಾ ಇತ್ತು. ಅವರು ಉದ್ದಕ್ಕೂ ಮೈತೇಯಿ ಸಮುದಾಯದ ಹಿಂದೆ ನಿಂತು ಪ್ರಚೋದಿಸಿದ್ದಾರೆ ಅನ್ನುವಂಥ ಆರೋಪಗಳಿದ್ವು. ಸುಮಾರು ಎರಡು ವರ್ಷಗಳಿಂದ ಹಿಂಸಾಚಾರ ನಡೀತಾ ಇದೆ. ಇಲ್ಲಿಯವರೆಗೆ ಯಾವುದೇ ಒಂದು ಶಾಂತಿಯ ಮಾತುಕತೆ ನಡೆದಿಲ್ಲ. ಈ ಸಂಘರ್ಷ ಯಾಕೆ ಇಷ್ಟು ದೊಡ್ಡದಾಯ್ತು ಅನ್ನೋದನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಅಂತಿಮವಾಗಿ ಬೀರೇನ್ ಸಿಂಗ್ ಯಾಕೆ ರಾಜೀನಾಮೆಯನ್ನ ನೀಡಿದ್ರು? ಬಿಜೆಪಿ ಯಾವತ್ತಿಗೂ ತನ್ನ ಜನರನ್ನ ತೆಗೆದು ಹಾಕ್ಲಿಲ್ಲ ಅನ್ನೋದನ್ನ ಕೂಡ ಇಲ್ಲಿ ಗಮನಿಸಬೇಕು. ಬಿಜೆಪಿ ಸಾರ್ವಜನಿಕ ಒತ್ತಡ ಅಥವಾ ರಾಜಕೀಯ ಒತ್ತಡದಲ್ಲಿ ಯಾರನ್ನಾದ್ರೂ ಹುದ್ದೆಯಿಂದ ತೆಗೆದು ಹಾಕಿರುವಂತಹ ಯಾವುದೇ ಒಂದು ಉದಾಹರಣೆಗಳಿಲ್ಲ. ಆದ್ರೆ ಈಗ ಮುಖ್ಯಮಂತ್ರಿಯನ್ನ ಅವ್ರ ಹುದ್ದೆಯಿಂದ ತೆಗೆದು ಹಾಕಲಾಗಿದೆ. ನಮ್ಮ ದೇಶದಲ್ಲಿ ನಾವು ಹೇಗೆ ಶೂನ್ಯ ಹೊಣೆಗಾರಿಕೆ, ಶೂನ್ಯ ಸಹಾನುಭೂತಿ ಮತ್ತೆ ಜೀವಗಳ ಬಗ್ಗೆ ಶೂನ್ಯ ಗೌರವದತ್ತ ಸಾಕ್ತಾ ಇದೀವಿ ಅನ್ನೋದಕ್ಕೆ ಮಣಿಪುರದ ಕಥೆ ಒಂದು ಜೀವಂತ ನಿದರ್ಶನ ನಮ್ಗೆಲ್ಲ. ಜನರು ಸಾಯ್ತಾ ಇದ್ದಾರೆ, ಅವ್ರು ಸಾಯ್ಲಿ, ನಾವು ಮಾತ್ರ ನಮ್ಮ ಕುರ್ಚಿಯಿಂದ ಕದಲೋದಿಲ್ಲ, ಒಂದು ಇಂಚೂ ಕೂಡ ಕದಲೋದಿಲ್ಲ ಅನ್ನೋದು ರಾಜಕೀಯದವ್ರ ನಿಲುವು.
ಇದು ಬೀರೇನ್ ಸಿಂಗ್ ಒಬ್ಬರ ವಿಷಯ ಅಲ್ಲ, ಪ್ರತಿಯೊಬ್ಬ ಮಹತ್ವಾಕಾಂಕ್ಷಿ ರಾಜಕಾರಣಿಯು ಇದನ್ನೇ ಮಾಡ್ತಾರೆ. ಅವರಿಗೆ ಅಧಿಕಾರ ಮಾತ್ರ ಮುಖ್ಯ ಆಗಿರುತ್ತೆ, ಬೇರೆ ಏನೂ ಮುಖ್ಯ ಅಲ್ಲ. ನಿಗದಿತ ಶಾಸಕಾಂಗ ಸಭೆಯ ಅಧಿವೇಶನಕ್ಕೆ ಕೇವಲ ಒಂದು ದಿನ ಮೊದಲು ಬೀರೇನ್ ಸಿಂಗ್ ಅವರು ರಾಜೀನಾಮೆಯನ್ನ ನೀಡಿದ್ರು. ರಾಜ್ಯಪಾಲರು ಅವರ ರಾಜೀನಾಮೆಯನ್ನ ಅಂಗೀಕರಿಸಿದ್ದಾರೆ. ಆದ್ರೆ ಪರ್ಯಾಯ ವ್ಯವಸ್ಥೆ ಆಗೋವರೆಗೂ ಮುಂದುವರಿಯೋದಕ್ಕೆ ಅವರಿಗೆ ಸೂಚಿಸಿದ್ದಾರೆ. ಶುಕ್ರವಾರ ಮಣಿಪುರ ವಿಧಾನಸಭೆ ಅಧಿವೇಶನ ಕರೆಯುವಂತಹ ಆದೇಶವನ್ನ ರದ್ದುಗೊಳಿಸಲಾಯಿತು. ಸರ್ಕಾರ ಬೀಳಬಹುದಿತ್ತು. ಅಂಗೀಕರಿಸಬಹುದಾಗಿದ್ದಂತಹ ಅವಿಶ್ವಾಸ ನಿರ್ಣಯವನ್ನ ಈ ರಾಜೀನಾಮೆಯಿಂದಾಗಿ ಸದ್ಯಕ್ಕೆ ಮುಂದೂಡಲಾಗಿದೆ. ತಾಂತ್ರಿಕವಾಗಿ ಬಿಜೆಪಿ ಸರ್ಕಾರ ಇನ್ನೂ ಇದೆ. ರಾಷ್ಟ್ರಪತಿ ಆಳ್ವಿಕೆ ಹೇರಲಾಗುತ್ತಾ ಅಥವಾ ಬೇರೆ ಯಾರಾದ್ರೂ ಮುಖ್ಯಮಂತ್ರಿ ಆಗ್ತಾರ ಅನ್ನೋದು ಈಗಿನ ಕುತೂಹಲ ಆಗಿದೆ. ಸುಮಾರು ಎರಡು ವರ್ಷಗಳ ಕಾಲ ಫೆವಿಕೋಲ್ ಅಂತೆ ಕುರ್ಚಿಗೆ ಅಂಟ್ಕೊಂಡಿದ್ದಂತಹ ಬೀರೇನ್ ಅವರನ್ನ ಹೇಗ್ ಹೊರ ಹಾಕ್ಲಾಯ್ತು ಈಗ? ಇದ್ರ ಹಿಂದೆ ದೀರ್ಘಕಾಲದ ಕಾರಣಗಳಿವೆ ಮತ್ತು ತಕ್ಷಣದ ರಾಜಕೀಯ ಪ್ರಚೋದನೆಗಳು ಕೂಡ ಇವೆ. ಕಳೆದ ಕೆಲವು ತಿಂಗಳುಗಳಿಂದ ಅತೃಪ್ತ ಬಿಜೆಪಿ ನಾಯಕರು ಪದೇ ಪದೇ ದೆಹಲಿಗೆ ಬಂದಿದ್ರು ಮತ್ತು ಪಕ್ಷದ ನಾಯಕರನ್ನ ಭೇಟಿ ಮಾಡಿದ್ರು, ಮನವಿಗಳನ್ನ ಸಲ್ಲಿಸಿದ್ರು. ಮಣಿಪುರದಲ್ಲಿ ಸ್ಪೀಕರ್ ಆಗಿರುವಂತಹ ಸತ್ಯವ್ರತ ಸಿಂಗ್ ಅವರನ್ನ ಮುಖ್ಯಮಂತ್ರಿಯ ಟೀಕಾಕಾರ ಅಂತ ಪರಿಗಣಿಸಲಾಗಿದೆ. ಕಳೆದ ವಾರ ಅವರು ಕೂಡ ದೆಹಲಿಗೆ ಬಂದು ಬಿಜೆಪಿ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ ಭೇಟಿ ಮಾಡಿದ್ರು. ಅವಿಶ್ವಾಸ ನಿರ್ಣಯ ಬರಲಿರೋದ್ರ ಬಗ್ಗೆ ಅವರು ನಡ್ಡಾಗೆ ಮಾಹಿತಿಯನ್ನ ಕೊಟ್ಟಿದ್ರು. ಅವಿಶ್ವಾಸ ನಿರ್ಣಯವನ್ನ ತಪ್ಪಿಸಬಹುದಾ ಅಥವಾ ಬಿಜೆಪಿ ಅವಿಶ್ವಾಸ ನಿರ್ಣಯವನ್ನ ಗೆಲ್ಲಬಹುದಾ ಅನ್ನುವಂಥ ನಡ್ಡಾ ಪ್ರಶ್ನೆಗೆ ಸರ್ಕಾರ ಬೀಳತ್ತೆ ಅನ್ನೋದನ್ನ ಅವ್ರು ಹೇಳಿದ್ರು. ಫೆಬ್ರವರಿ ನಾಲ್ಕರಂದು ಮಣಿಪುರದ ಗ್ರಾಮೀಣಾಭಿವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಸಚಿವ ಖೇಮ್ಚಂದ್ ಸಿಂಗ್ ಕೂಡ ದೆಹಲಿಗೆ ಬಂದಿದ್ರು. ಅವರು ಕೂಡ ಬೀರೇನ್ ಸಿಂಗ್ ಅವರ ಟೀಕಾಕಾರರು ಅಂತ ಹೇಳಲಾಗುತ್ತೆ. ಸರ್ಕಾರ ಕುಸಿಯಲಿದೆ ಅಂತ ಬಿಜೆಪಿ ನಾಯಕತ್ವಕ್ಕೆ ಅವರು ಸ್ಪಷ್ಟವಾಗಿ ತಿಳಿಸಿದ್ರು. ಅದಾದ ನಂತರ ರಾಜ್ಯಪಾಲ ಎ ಕೆ ಭಲ್ಲಾ ಅವರು ಫೆಬ್ರವರಿ ನಾಲ್ಕರಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಪರಿಸ್ಥಿತಿಯ ಸಂಪೂರ್ಣ ವರದಿಯನ್ನ ಒಪ್ಪಿಸಿದ್ರು. ಹಲವು ತಿಂಗಳುಗಳ ಕಾಲ ಬೀರೇನ್ ಅವರಿಗೆ ಬಿಜೆಪಿಯ ಉನ್ನತ ನಾಯಕತ್ವದಿಂದ ಸಂಪೂರ್ಣವಾಗಿ ಬೆಂಬಲ ಇತ್ತು. ಅಲ್ಪಸಂಖ್ಯಾತ ಸಮುದಾಯಗಳಿಂದ ಬಹುಸಂಖ್ಯಾತರನ್ನ ಅವ್ರು ಮಾತ್ರ ಉಳಿಸಬಲ್ಲರು, ಇಲ್ಲದೆ ಇದ್ರೆ ಮೈತೈ ಸಮುದಾಯ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅನ್ನುವಂಥ ಲೆಕ್ಕಾಚಾರದಿಂದಾಗಿ ಅವರು ಅಲ್ಲಿ ಅಧಿಕಾರದಲ್ಲಿ ಕುಳಿತಿರೋದು ಸಾಧ್ಯ ಆಗಿತ್ತು. ಸಂಸತ್ತಿನ ಒಳಗೆ ಹಾಗೆ ಸಂಸತ್ತಿನ ಹೊರಗೆ ಪೊಲೀಸ್ ಪಡೆ, ಮಾಧ್ಯಮಗಳಿಂದ ಇದಕ್ಕೆ ಸಂಪೂರ್ಣವಾದಂತಹ ಬೆಂಬಲ ಇತ್ತು. ಜೊತೆಗೆ ಅಮಿತ್ ಶಾ ಅವರ ಆಶೀರ್ವಾದ ಕೂಡ ಇತ್ತು. ಪಕ್ಷದ ಒಳಗಿದ್ದವರು, ಪಕ್ಷದ ಹೊರಗಿನವರು, ಬೀರೇನ್ ಅವರನ್ನ ವಿರೋಧ ಮಾಡ್ತಾ ಇದ್ದವರು, ಸತ್ಯವನ್ನ ಹೇಳೋದಿಕ್ ಪ್ರಯತ್ನ ಪಡ್ತಿದ್ದಂತಹ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಬೆದರಿಕೆಯನ್ನ ಒಡ್ಲಾಯ್ತು, ಹಲ್ಲೆ ನಡೆಸಲಾಯ್ತು. ರಾಜ್ಯದಲ್ಲಿ ಬೀರೇನ್ ಅವರನ್ನ ಪ್ರಶ್ನೆ ಮಾಡೋದಕ್ಕೆ ಧೈರ್ಯ ಮಾಡಿದಂತಹ ಬಿಜೆಪಿ ನಾಯಕರ ಆಸ್ತಿಗಳನ್ನ ಧ್ವಂಸ ಮಾಡ್ಲಾಗ್ತಾ ಇತ್ತು ಅಥವಾ ಅವರ ಆಸ್ತಿಗಳನ್ನ ಪೊಲೀಸರಿಗೆ ಹಸ್ತಾಂತರಿಸಲಾಗ್ತಾ ಇತ್ತು. ಈ ರೀತಿ ಜೀವ ಮತ್ತೆ ಆಸ್ತಿಯ ಭಯವನ್ನ ಸೃಷ್ಟಿ ಮಾಡೋ ಮೂಲಕ, ನವದೆಹಲಿಯ ಬೆಂಬಲವನ್ನ ತೋರಿಸೋ ಮೂಲಕ ಬೀರೇನ್ ಸಿಂಗ್ ನಿರಾಳವಾಗಿ ಮುಂದುವರೆದಿದ್ರು. ಆದ್ರೆ ಜನರ ಜೀವಗಳನ್ನ ಉಳಿಸೋದಿಕ್ಕೆ ಮಣಿಪುರದಲ್ಲಿ ಶಾಂತಿಯನ್ನ ತರಲು ಪ್ರಯತ್ನಗಳು ನಡೆದವು. ಎಲ್ಲಾ ಬೀರೇನ್ ವಿರೋಧಿ ಪಡೆಗಳು ಒಂದಾದ ಕಾರಣ ಈಗ ಪರಿಸ್ಥಿತಿ ತಿರುವು ಪಡೆದುಕೊಂಡಿದೆ. ಒಂದು ಕಡೆಗೆ ಭಿನ್ನಮತೀಯ ಬಿಜೆಪಿ ಶಾಸಕರು ಇತರ ಪಕ್ಷಗಳನ್ನ ತಮ್ಮ ಜೊತೆಗೂಡಿಸ್ಕೊಂಡ್ರೆ ನಾಗಾ ಪೀಪಲ್ಸ್ ಫ್ರಂಟ್ ಹಾಗೆ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಅವರು ಬೀರೇನ್ ವಿರುದ್ಧ ತಿರುಗಿಬಿದ್ರು. ಆದ್ರಿಂದ ಈ ಬಾರಿ ಬಿಜೆಪಿ ಭಿನ್ನವಾಗಿ ಕೆಲಸ ಮಾಡ್ಬೇಕಾಯ್ತು ಮತ್ತೆ ಬೀರೇನ್ ಅವರನ್ನ ಮನೆ ಕಳಿಸ್ಬೇಕಾಯ್ತು. ಈಗ ಸಂಖ್ಯಾಬಲ ಇಲ್ಲ, ಅವಿಶ್ವಾಸ ನಿರ್ಣಯದಲ್ಲಿ ಸೋಲಾಗತ್ತೆ ಅನ್ನೋದು ಅರ್ಥ ಆಗಿತ್ತು. ಇದರೊಂದಿಗೆ ಬೀರೇನ್ ನಿರ್ಗಮನದ ಹಿಂದಿನ ಕಾನೂನು ಅಂಶವಾದ ಇನ್ನೊಂದು ರಾಜಕೀಯೇತರ ಅಂಶ ಹೆಚ್ಚು ಕಳವಳಕಾರಿಯಾಗಿದೆ. ಯಾಕಂತಂದ್ರೆ ಅವ್ರ ವಿರುದ್ಧ ಮಾಡಲಾದಂತಹ ಆರೋಪಗಳು, ಅವ್ರ ವಿರುದ್ಧ ಬಂದಿರುವಂತಹ ಟೇಪ್ಗಳಿಂದ ಹಿಂಸಾಚಾರವನ್ನ ಮುಖ್ಯಮಂತ್ರಿಯೇ ಪ್ರಚೋದಿಸಿದ್ದಾರೆ ಅನ್ನೋದು ಸ್ಪಷ್ಟ ಆಗಿದೆ.
ಈ ಟೇಪ್ಗಳನ್ನ ಹಿಂಸಾಚಾರದ ತನಿಖೆ ನಡೆಸ್ತಾ ಇರುವಂತಹ ವಿಚಾರಣಾ ಆಯೋಗಕ್ಕೆ ಸಲ್ಲಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ನಲ್ಲಿ ಹೊರಬಂದಂತಹ ಈ ಟೇಪ್ಗಳನ್ನ ಆಯೋಗಕ್ಕೆ ಹಸ್ತಾಂತರಿಸಲಾಯಿತು. ಕಳೆದ ವಾರ ಸುಪ್ರೀಂ ಕೋರ್ಟ್ ಕೇಂದ್ರ ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ಮುಚ್ಚಿದ ಲಕೋಟೆಯ ವರದಿಯನ್ನ ಕೇಳ್ತು. ಈ ಟೇಪ್ಗಳಲ್ಲಿರೋದು ಬೀರೇನ್ ಧ್ವನಿಯಾಗಿರುವಂತಹ ಸಾಧ್ಯತೆ ಶೇಕಡ ತೊಂಬತ್ ಮೂರು ಅಂತ ಕಂಡುಕೊಳ್ಳಲಾಗಿದೆ. ಹಾಗೆ ಧ್ವನಿ ಅವ್ರ ಧ್ವನಿಯೊಂದಿಗೆ ಹೊಂದಿಕೆಯಾಗತ್ತೆ. ಇದು ತುಂಬಾ ಗಂಭೀರ ಪರಿಣಾಮಗಳನ್ನ ಹೊಂದಿರುವಂತಹ ಟೇಪ್ ಆಗಿದೆ. ಯಾಕಂತಂದ್ರೆ ಈ ಟೇಪ್ ನಲ್ಲಿರುವಂತಹ ವಿಷಯವನ್ನ ಮುಚ್ಚಿದ ಬಾಗಿಲಿನ ಸಭೆಯಲ್ಲಿ ರೆಕಾರ್ಡ್ ಮಾಡಲಾಗಿದೆ. ಬೀರೇನ್ ಸಿಂಗ್ ಸೂಚನೆಯಂತೆ ಮಣಿಪುರ ಪೊಲೀಸ್ ಪಡೆಗೆ ನಿಷೇಧಿತ ಉಗ್ರಗಾಮಿ ಗುಂಪುಗಳನ್ನ ಸೇರಿಸಿಕೊಳ್ಳಲಾಗಿದೆ ಅನ್ನೋ ಸ್ಪಷ್ಟ ಆಗಿದೆ. ಕೂಕಿಗಳ ವಿರುದ್ಧ ಹೋರಾಡೋದಕ್ಕೆ ಮತ್ತು ಅವರನ್ನ ಕೊಲ್ಲೋದಿಕ್ಕೆ ನಮ್ಮ ದೇಶದ ಪೊಲೀಸ್ ಪಡೆಗೆ ನಿಷೇಧಿತ ಉಗ್ರಗಾಮಿ ಗುಂಪನ್ನ ತರಲಾಗಿದೆ. ಅಮಿತ್ ಶಾ ಆದೇಶಗಳನ್ನ ಕೂಡ ಹೇಗ್ ಧಿಕ್ಕರಿಸಲಾಗಿದೆ ಮತ್ತೆ ಕೂಕಿ ಪ್ರದೇಶಗಳ ಮೇಲೆ ಬಾಂಬ್ಗಳನ್ನ ಬೀಳಿಸಲಾಗಿದೆ ಅನ್ನೋದನ್ನ ಸಹ ಈ ಟೇಪ್ ಬಯಲು ಮಾಡಿದೆ. ಅವರು ಕಾನೂನನ್ನ ಉಲ್ಲಂಘಿಸಿದ ಮಾತ್ರ ಅಲ್ಲದೆ ಕೇಂದ್ರ ಗೃಹ ಸಚಿವಾಲಯವನ್ನು ಕೂಡ ನಿರ್ಲಕ್ಷಿಸಿದ್ದಾರೆ. ಇದರೊಂದಿಗೆ ಸರ್ಕಾರಿ ಸ್ವಾಮ್ಯದ ಶಸ್ತ್ರಾಸ್ತ್ರಗಳನ್ನ ಬಳಸಿದಂತಹ ಮೈತೈ ಸಮುದಾಯವನ್ನ ಅವ್ರು ಹೇಗ್ ರಕ್ಷಿಸಿದ್ದಾರೆ ಅಂತ ಸಹ ಹೇಳಲಾಗ್ತಾ ಇದೆ. ಈ ಟೇಪ್ಗಳು ನ್ಯಾಯಾಲಯದಲ್ಲಿ ಏನಾದ್ರೂ ನಿಜ ಅಂತ ಸಾಬೀತಾದ್ರೆ ಇದೊಂದು ಅಪರೂಪದ ಪ್ರಕರಣ ಆಗಿರತ್ತೆ. ಮುಖ್ಯಮಂತ್ರಿಯೊಬ್ರು ಹಿಂಸೆಯನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ, ಜನಾಂಗೀಯ ಹಿಂಸಾಚಾರವನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ, ಅದನ್ನ ಅನುಮೋದಿಸ್ತಿದ್ದಾರೆ ಅಂತ ಕಂಡು ಬಂದಿದೆ. ಬೀರೇನ್ ಸಿಂಗ್ ಹಲವು ತಿಂಗಳುಗಳಿಂದ ಕುರ್ಚಿಯನ್ನ ಉಳಿಸ್ಕೊಂಡೇ ಬಂದಿದ್ರು. ಕಾಂಗ್ರೆಸ್ನಲ್ಲಿದ್ದಂತಹ ಬೀರೇನ್ ಸಿಂಗ್ ಎರಡ್ ಸಾವಿರದ ಹದಿನಾರರಲ್ಲಿ ಬಿಜೆಪಿಗೆ ಸೇರಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಮಣಿಪುರದ ಬಿಜೆಪಿಯ ಮೊದಲ ಮುಖ್ಯಮಂತ್ರಿ ಆದ್ರು. ಅವರು ಸರ್ವಾಧಿಕಾರಿ ಅಂತಿದ್ದಾರೆ ಅಂತ ಪಕ್ಷದ ಸಹೋದ್ಯೋಗಿಗಳು ಹೇಳ್ತಾ ಇದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಅನ್ನ ಟೀಕೆ ಮಾಡಿದಂತ ಪತ್ರಕರ್ತ ಕೆ ಸಿ ವೈಕಮ್ ಅವರನ್ನ ಬಂಧಿಸಿದ್ರು. ಇದೆಲ್ಲದರ ಹೊರತಾಗಿನೂ ಬೀರೇನ್ ಸಿಂಗ್ ಎರಡನೇ ಅವಧಿಗೆ ಸ್ಪಷ್ಟ ಬಹುಮತವನ್ನ ಪಡೆದಿದ್ರು. ಸಮಸ್ಯೆಗಳು ಕೂಡ ಅಲ್ಲಿಂದ ಪ್ರಾರಂಭವಾದವು. ಅವರು ಎರಡನೇ ಅವಧಿಗೆ ಪ್ರವೇಶಿಸುವ ಹೊತ್ತಿಗೆ ಅವ್ರ ನಾಯಕತ್ವ ಶೈಲಿ ಇನ್ನಷ್ಟು ಆಕ್ರಮಣಕಾರಿಯಾಗಿತ್ತು. ಬೀರೇನ್ ಅತಿಕ್ರಮಣದ ಹೆಸರಿನಲ್ಲಿ, ಎನ್ ಆರ್ ಸಿ ಹೆಸರಿನಲ್ಲಿ ಮತ್ತೆ ನಾವು ವಿದೇಶಿಯರು ಮತ್ತೆ ಮಯನ್ಮಾರ್ನಿಂದ ಬಂದವರು ಅಂತ ಪದೇ ಪದೇ ಹೇಳೋ ಮೂಲಕ ನಮ್ಮನ್ನ ಗುರಿಯಾಗಿಸೋದಿಕ್ ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋದು ಕೂಕಿ ಸಮುದಾಯದ ಆರೋಪ ಆಗಿದೆ. ಕೂಕಿಗಳು ಕ್ರೂರವಾಗಿ ಹತ್ಯೆ ಆಗ್ತಾ ಇದ್ರು, ಹಲ್ಲೆಗಳು ನಡೀತಾ ಇದ್ವು. ಆದ್ರೆ ಬೀರೇನ್ ಸಿಂಗ್ ಏನನ್ನೂ ಮಾಡ್ಲಿಲ್ಲ. ಅದಕ್ಕೆ ಪ್ರತಿಯಾಗಿ ಬೀರೇನ್ ಸಶಸ್ತ್ರ ಮೂಲಭೂತವಾದಿ ಸಂಘಟನೆಗೆ ಬೆಂಬಲವಾಗಿದ್ರು. ಕೂಕಿಗಳ ವಿರುದ್ಧ ಹಿಂಸಾಚಾರವನ್ನ ಹರಡ್ತಾ ಇದ್ರು ಅಂತ ಆರೋಪ ಮಾಡಲಾಗಿದೆ. ರಾಜಕೀಯ ಒತ್ತಡವನ್ನ ಬದಿಗಿಟ್ಟು ಸಾರ್ವಜನಿಕ ಅಸಮಾಧಾನವನ್ನ ನೋಡಿದ್ರೆ ಅದು ಕೂಡ ಸಾಕಷ್ಟು ಸ್ಪಷ್ಟವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಮಣಿಪುರದ ಎರಡೂ ಸ್ಥಾನಗಳನ್ನ ಎನ್ ಡಿ ಎ ಕಳೆದುಕೊಳ್ತು, ಕಾಂಗ್ರೆಸ್ ಗೆತ್ತು. ಕಾಂಗ್ರೆಸ್ ಮಣಿಪುರದಲ್ಲಿ ಎಲ್ಲಿಯೂ ಹೆಚ್ಚು ಜನಪ್ರಿಯ ಆಗಿಲ್ಲ. ಆದ್ರೆ ಜನರಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸುವಷ್ಟು ಬಿಜೆಪಿ ವಿರುದ್ಧ ಕೋಪಗೊಂಡಿದ್ರು. ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾಮಾನ್ಯ ಸ್ಥಿತಿ ಮರಳುತ್ತಾ, ಮುಂದೆ ಮಣಿಪುರದಲ್ಲಿ ಏನಾಗತ್ತೆ ಅನ್ನೋದು ಇನ್ನೂ ಸ್ಪಷ್ಟ ಇಲ್ಲ. ಕೂಕಿ ಗುಂಪುಗಳು ಇದಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನ ನೀಡುತ್ತವೆ ಅನ್ನೋದು ಕೂಡ ಕುತೂಹಲಕಾರಿಯಾಗಿದೆ. ಕೂಕಿ ಗುಂಪಿನ ಬೇಡಿಕೆ ಏನು ಅಂತ ಅಂದ್ರೆ ಪ್ರತ್ಯೇಕ ಆಡಳಿತ ವಲಯ ಬೇಕು ಅನ್ನೋದು. ರಾಷ್ಟ್ರಪತಿ ಆಳ್ವಿಕೆ ಹೇರಿದ್ರೆ ಇಡೀ ರಾಜ್ಯದಲ್ಲಿ ಎ ಎಸ್ ಪಿ ಎ ವಿಧಿಸಲಾಗುತ್ತೆ. ಇದರಿಂದ ಏಕರೂಪದ ಕಾನೂನು ಮತ್ತೆ ಸುವ್ಯವಸ್ಥೆ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರೋದಕ್ಕೆ ಪ್ರಯತ್ನ ಪಡಬಹುದು. ಆಗ ಕೇಂದ್ರ ಪಡೆಗಳು ಇಡೀ ರಾಜ್ಯದಲ್ಲಿ ಪೂರ್ವಭಾವಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಲೂಟಿ ಮಾಡಲಾದಂತಹ ದೊಡ್ಡ ಪ್ರಮಾಣದ ಶಸ್ತ್ರಾಸ್ತ್ರ ಮತ್ತೆ ಮದ್ದು ಗುಂಡುಗಳನ್ನ ರಾಜ್ಯ ಹಿಂದಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಕಳೆದ ಇಪ್ಪತ್ತು ಇಪ್ಪತ್ತೊಂದು ತಿಂಗಳುಗಳಿಂದ ಹಿಂಸಾಚಾರ ಎಸಗಿದವರನ್ನ ಹೇಗ್ ಶಿಕ್ಷೆಗೆ ಒಳಪಡಿಸ್ತಾರೆ? ಅವ್ರ ವಿರುದ್ಧ ಹತ್ತು ಸಾವಿರಕ್ಕೂ ಹೆಚ್ಚು ಎಫ್ಐಆರ್ಗಳು ದಾಖಲಾಗಿವೆ. ಆದ್ರೆ ಅವ್ರ ವಿರುದ್ಧ ಇನ್ನೂ ಯಾವುದೇ ಕ್ರಮವನ್ನ ಕೈಗೊಳ್ಳಲಾಗಿಲ್ಲ. ಆದ್ರೆ ತನ್ನ ಕರ್ತವ್ಯವನ್ನ ಮರೆತಿದ್ದಂತಹ ಮುಖ್ಯಮಂತ್ರಿ ಈಗ ರಾಜೀನಾಮೆಯನ್ನ ನೀಡಿದ್ದಾಗಿದೆ. ಮಣಿಪುರ ಈಗಲಾದ್ರೂ ಸಹಜ ಸ್ಥಿತಿಗೆ ಮರಳುತ್ತೆ ಅಂತ ಖಂಡಿತವಾಗಿಯೂ ಆಶಿಸಬಹುದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.